ಒಂದು ದಿನ ಕೊಡಗಳನ್ನು ಹಿಡಿದುಕೊಂಡು ಶಾರದಾ ಪ್ರಸಾದ್ ದಂಪತಿಗಳು ಹೊಲದ ಹತ್ತಿರವಿರುವ ಮಾವಿನ ಮರದ ಹತ್ತಿರಕ್ಕೆ ಬರ್ತಾರೆ. ಮರಕ್ಕೆ ಬೆಳೆದಿರುವ ಕಾಯಿಗಳನ್ನು ನೋಡುತ್ತಾ ಸಂತೋಷ ಪಡುತ್ತಾ, ಶಾರದಾ, ಮರಕ್ಕಿರುವ ಪ್ರತಿ ಮಾವಿನಕಾಯನ್ನ ನಾವು ಸರಿಯಾಗಿ ಉಪಯೋಗಿಸಿದ್ರೆ ನಮಗಿರುವ ಸಾಲವೆಲ್ಲ ತೀರಿ ಹೋಗುತ್ತೆ, ಮೇಲಾಗಿ ಆದಾಯ ಕೂಡ ಮಿಕ್ಕುತ್ತೆ. ಹೀಗೆ ಬೆಳೆ ಕೈಗೆ ಬರುತ್ತಲೇ ಹಾಗೆ ದುಡ್ಡು ತಗೊಂಡು ಸುದರ್ಶನ್ ಬಾಬುನ ನೋಡಿ ದುಡ್ಡು ಕೊಡ್ಬೇಕು, ಇಲ್ಲ ಅಂದ್ರೆ ಅವನು ಅಂದ್ಕೊಂಡ ಕೆಲಸ ಮಾಡ್ತಾನೆ. ಮೊದಲೇ ಅವನಿಗೆ ಮೂರ್ಖ ಅನ್ನುವ ಹೆಸರು ಕೂಡ ಇದೆಯಲ್ಲ. ಇದ್ರೆ ಇರ್ಲಿ ಬಿಡು ಶಾರದಾ, ಕಿಲೋಮೀಟರ್ ದೂರದಲ್ಲಿರುವ ಕೆರೆ ಹತ್ರದಿಂದ ನೀರ್ ತಗೊಂಡ್ ಬಂದು ಈ ಮರಕ್ಕೆ ಹೊಯ್ತಾ ಇರೋದು, ಈ ಮರದಿಂದ ಬರುವ ಹಣ್ಣನ್ನು ಮಾರ್ಕೊಂಡು ನಮ್ಮ ಸಾಲ ತೀರಿಸ್ಕೋಬೇಕು ಅಂತ. ಸರಿ ಬಿಡಿ, ಬನ್ನಿ ಎಂದು ಇಬ್ಬರು ಕೊಡಗಳನ್ನು ತೆಗೆದುಕೊಂಡು ಕೆರೆಯ ಹತ್ರಕ್ಕೆ ಬರುತ್ತಾರೆ. ಕೊಡದ ತುಂಬಾ ನೀರು ತುಂಬಿಕೊಂಡು ಬಂದು ಮಾವಿನ ಮರಕ್ಕೆ ಹೊಯ್ತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ ಮನೆ ಹೊರಗೆ ರಮೇಶ್ ನಿಂತ್ಕೊಂಡಿರ್ತಾನೆ. Anamika, Anamika, ಬೇಗ ಬಾ, ನಾವು ಹೊಲದ ಹತ್ರ ಹೋಗ್ಬೇಕು, ಅಮ್ಮನವರು ನೀರು ತಂದು ತಂದು ಸುಸ್ತಾಗಿ ಹೋಗಿರ್ತಾರೆ ಎಂದು ಅನ್ನುತ್ತಾ ಇರುವಾಗ ಒಳಗಡೆಯಿಂದ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ರಮೇಶನ ಹತ್ತಿರಕ್ಕೆ ಬರ್ತಾಳೆ Anamika. ಡ್ಯಾಡಿ, ನಾನು ತಂಗಿ ಇಲ್ಲೇ ಆಡ್ಕೋತೀವಿ, ಆ ಮಾವಿನ ಮರದ ಹತ್ರಕ್ಕೆ ಬರಲ್ಲ. ಹೌದು ಡ್ಯಾಡಿ, ಇಲ್ಲೇ ಆಡ್ಕೊಂತೀವಿ. ಇಲ್ಲಿ ಬೇಡ ತಾಯಿ, ಬಿಸಿಲು ತುಂಬಾ ಇದೆ, ಅಲ್ಲಾದ್ರೆ ಮಾವಿನ ಮರದ ಕೆಳಗೆ ತಣ್ಣಗಿರುತ್ತೆ, ಅಲ್ಲೇ ಆಡ್ಕೋಬಹುದು ಎಂದು ಹೇಳುತ್ತಲೇ ಮಕ್ಕಳು ಸಂತೋಷ ಪಡುತ್ತಾರೆ. ಮಕ್ಕಳನ್ನು ಕರೆದುಕೊಂಡು ರಮೇಶ್ ಅನಾಮಿಕರು ಮನೆಯಿಂದ ಹೊರಡುತ್ತಾರೆ. ಅರ್ಧ ಗಂಟೆಯ ನಂತರ ಎಲ್ಲರೂ ಸೇರಿ ಮಾವಿನ ಮರದ ಹತ್ರಕ್ಕೆ ಬರ್ತಾರೆ. ಸೊಸೆ, ಮಕ್ಕಳನ್ನು ಯಾಕೆ ಕರ್ಕೊಂಬಂದೆ? ಮನೆ ಹತ್ರ ಇದ್ರೆ ಬಿಸಿಲಿನಲ್ಲಿ ಎಲ್ಲಂದ್ರೆ ಅಲ್ಲಿ ಬಿದ್ದು ಆಡ್ತಾ ಇದ್ದಾರೆ ಅತ್ತೆ, ಅದಕ್ಕೆ ಈ ಮಾವಿನ ಮರದ ಹತ್ರಕ್ಕೆ ಕರ್ಕೊಂಬಂದೆ. ಸರಿ ಕಣೆ ಸೊಸೆ, ಬಾ, ನೀರ್ ತಗೊಂಬಂದು ಈ ಮಾವಿನ ಮರಕ್ಕೆ ನಾವು ಹೊಯ್ಬೇಕಲ್ಲ ಎಂದು ಇಬ್ಬರು ಕೊಡಗಳನ್ನು ತೆಗೆದುಕೊಂಡು ನೀರಿಗಾಗಿ ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಸುಡುತ್ತಿರುವ ಬಿಸಿಲನ್ನು ತಡೆಯಲಾರದೆ ಬಡ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಕೊಡಗಳನ್ನು ಹಿಡಿದುಕೊಂಡು ಒಂದು ದೊಡ್ಡ ಮಾವಿನ ಮರದ ಕೆಳಗೆ ಕೂತಿರ್ತಾರೆ. ಅಮ್ಮೋ ಅತ್ತೆ, ಏನಿದು ಬಿಸಿಲು, ಹೀಗಾದ್ರೆ ನಾವು ಅಲ್ಲೆಲ್ಲೋ ಇರುವ ಕೆರೆಯಿಂದ ನೀರ್ ತಗೊಂಡ್ ಬಂದು ಈ ಮಾವಿನ ಮರದ ದಾಹ ತೀರಿಸ್ಬೇಕು ಅಂದ್ರೆ ಕಷ್ಟವೇ ಆಗುತ್ತಲ್ಲ ಅತ್ತೆ. ಕಷ್ಟನೇ ಸೊಸೆ, ಆದ್ರೆ ತಪ್ಪಲ್ವಲ್ಲ. ನಾಳೆ ನಮ್ಮ ಬದುಕು, ಮಕ್ಕಳ ಭವಿಷ್ಯತ್ತು ಎಲ್ಲ ಈ ಮಾವಿನ ಮರದ ಮೇಲೆ ಆಧಾರವಾಗಿದೆ. ಮೊದಲು ನನಗೆ ಈ ವಿಷಯವೇನೂ ಅರ್ಥವಾಗ್ತಿಲ್ಲ ಅತ್ತೆ. ಸೊಸೆ, ನಾವು ಈಗ ಈ ಮಾವಿನ ಮರಕ್ಕೆ ಕಿಲೋಮೀಟರ್ ದೂರದಲ್ಲಿರುವ ಕೆರೆಯಿಂದ ನೀರ್ ತಗೊಂಬಂದು ಹೊಯ್ದ್ರೇನೆ ಈ ಮಾವಿನ ಮರ ಒಣಗದೆ ಚೆನ್ನಾಗಿರುತ್ತೆ. ಆಗಲೇ ಈ ಮಾವಿನ ಮರಕ್ಕೆ ಬೆಳೆದ ಕಾಯಿಗಳೆಲ್ಲ ಒಣಗದೆ ಫಳಫಳ ಹೊಳಿತಾ ಇರುತ್ತೆ ಎಂದು ಶಾರದಾ ಹೇಳುತ್ತಾ ಇದ್ದರೆ Anamika ಮಾತಿನ ಮಧ್ಯದಲ್ಲಿ ಸೇರ್ಕೊಂಡು, ಈಗ ಅರ್ಥವಾಯ್ತು ಅತ್ತೆ, ಈ ಮರಕ್ಕೆ ಬಂದ ಮಾವಿನಕಾಯಿಗಳನ್ನು ಮಾರ್ಕೊಳ್ಳೋಣ, ಹಾಗೆ ಬಂದ ದುಡ್ಡಿನಿಂದ ನಾವು ಸಂತೋಷವಾಗಿ ಬದುಕುತ್ತಾ ಮಕ್ಕಳನ್ನ ಓದಿಸ್ಕೋಬೇಕು ಅಂತ. ಹಾಗೆ ಅಲ್ವಾ ಅತ್ತೆ? ಹೌದು ಕಣೆ ಸೊಸೆ ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ತಂದೆ ಮಗ ಪ್ರಸಾದ್ ರಮೇಶರು ತಲೆ ಮೇಲೆ ಕೊಡಗಳನ್ನು ಹಿಡ್ಕೊಂಡು ನೀರ್ ತಗೊಂಬರ್ತಾ ಇರ್ತಾರೆ. ಅಪ್ಪ, ಇಷ್ಟು ಬಿಸಿಲಿನಲ್ಲಿ ನೀರ್ ತಗೊಂಬರ್ದು ಅಷ್ಟು ಅಗತ್ಯನೇ ಹೇಳು? ಅಗತ್ಯನೇ ಮಗನೇ, ಮೈಯಲ್ಲಿ ಶಕ್ತಿ ಇದ್ದಾಗಲೇ 2-3 ಕೊಡ ನೀರ್ ತಂದಿಟ್ಕೊಳ್ಳೋದು ಒಳ್ಳೇದೇ ಅಲ್ವೇನೋ? ಏನ್ ಒಳ್ಳೇದೇನೋ ಅಪ್ಪ, ಈ ಬಿಸಿಲಿಗೆ ತಲೆ ತಿರುಗ್ತಾ ಇದೆ, ನಡೆಯಲಾರದೆ ಕಾಲು ಸುಡ್ತಾ ಇದೆ, ನೆತ್ತಿ ಮೇಲಿರೋ ಕೊಡಗಳನ್ನು ಹಿಡಿಯಲಾರದೆ ಕೈಗಳನ್ನು ಎಳಿತಾ ಇದೆ. ಸರಿ ಕಣೋ ಮಗನೇ, ಸ್ವಲ್ಪ ಹೊತ್ತು ಮಾವಿನ ಮರದ ನೆರಳಲ್ಲಿ ಕೂತ್ಕೊಳ್ಳೋಣ ಬಾ ಎಂದು ಇಬ್ಬರು ಮಾತನಾಡಿಕೊಂಡು ದೊಡ್ಡದಾಗಿರುವ ಮಾವಿನ ಮರದ ಹತ್ರಕ್ಕೆ ಬರ್ತಾರೆ. ಆ ಮಾವಿನ ಮರದ ಕೆಳಗೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಕೊಡಗಳನ್ನು ಹಿಡ್ಕೊಂಡು ಕೂತಿರ್ತಾರೆ. ಮಗನೇ, ನಿನ್ನ ಕೊಡದಲ್ಲಿರೋ ನೀರನ್ನ ಹಾಗೆ ಇಡು, ನಾವು ಕುಡಿಬಹುದು ಎಂದು ಹೇಳುತ್ತಲೇ ರಮೇಶ್ ಕೊಡವನ್ನು ಇಳಿಸಿ ಮರದ ಕೆಳಗೆ ಇಡುತ್ತಾನೆ. ಪ್ರಸಾದ್ ಮಾತ್ರ ಕೊಡದಲ್ಲಿರುವ ನೀರನ್ನೆಲ್ಲ ತೊಟ್ಟಿಯಲ್ಲಿ ಹಾಕುತ್ತಾನೆ. ಇನ್ನು ಇಬ್ಬರು ಸೇರಿ ಆ ಮಾವಿನ ಮರದ ಕೆಳಗೆ ಇರುವ ಅತ್ತೆ ಸೊಸೆಯರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಏನಯ್ಯ, ಅನ್ನ ಹಾಕ್ಲಾ, ನೀನು ಮಗ ತಿಂತೀರಾ? ತಿಂತೀವಿ ಹೊರತು ಮೊಮ್ಮಗ ಮೊಮ್ಮಗಳು ಎಲ್ಲಿ ಶಾರದಾ ಕಾಣಿಸ್ತಾ ಇಲ್ಲ ಎಂದು ಕೇಳುತ್ತಾನೆ. ಆಗ ಮರದ ಮೇಲಿರುವ ಒಂದು ಕೊಂಬೆ ಮೇಲೆ ಕೂತ್ಕೊಂಡ ಹರೀಶ್ ಭವ್ಯ ಹೀಗಂತಾರೆ, ಓ ತಾತ, ಮರದ ಮೇಲಕ್ಕೆ ಇಲ್ ನೋಡು, ನಾನು ತಂಗಿ ಇಬ್ರು ಮರದ ಮೇಲೆ ಕೂತಿದ್ದೀವಿ ಎಂದು ಹೇಳುತ್ತಲೇ ಎಲ್ಲರೂ ಮೇಲಕ್ಕೆ ನೋಡುತ್ತಾರೆ. ಹರೀಶ್ ಭವ್ಯ ಒಂದೊಂದು ಕೊಂಬೆ ಮೇಲೆ ಕೂತಿರ್ತಾರೆ. ಇಬ್ಬರು ನಗ್ತಾ ಇರ್ತಾರೆ. ಎಲ್ಲರೂ ಭಯಪಡ್ತಾ, ಅಯ್ಯೋ ಮೊಮ್ಮಗನೇ ಬೀಳ್ತೀರಿ ಕಣ್ರೋ, ಮರಗಳನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ. ಅಜ್ಜಿ, ನಾನು ಗಟ್ಟಿಯಾಗಿ ಹಿಡ್ಕೊಂಡಿದ್ದೀನಿ, ನೀನೇನು ಭಯಪಡ್ಬೇಡ. ಅಮ್ಮ ಭವ್ಯ, ಜಾಗೃತಿಯಾಗಿ ಕೂತ್ಕೊಳ್ಳಮ್ಮ. ಆದ್ರೂ ನೀವಿಬ್ರು ಮಾವಿನ ಮರ ಏನಕ್ಕೆ ಹತ್ತದ್ರಿ? ನೀವೆಲ್ರೂ ನೀರಿಗಾಗಿ ಹೋದ್ರಿ, ಕೆಳಗೆ ಆಡ್ಕೊಳ್ಳೋಣ ಅಂದ್ರೆ ಬಿಸಿಲು ತುಂಬಾ ಇದೆ, ಏನ್ ಮಾಡಲು ಅರ್ಥವಾಗದೆ ನಾನು ತಂಗಿ ಮಾತನಾಡಿಕೊಳ್ತಾ ಜಿದ್ದಾಜಿದ್ದಿಯ ಮೇಲೆ ಮರ ಹತ್ಬಿಟ್ವಿ. ಹೇಗೋ ಹತ್ಬಿಟ್ರಿ ಬಿಡಿ, ಜಾಗೃತಿಯಾಗಿ ಇಳಿದ್ ಬನ್ನಿ. ನೀವ್ಯಾರು ಗಾಬರಿಯಾಗ್ಬೇಡಿ, ನಾನು ಜಾಗೃತಿಯಾಗಿ ಇಳಿತೀವಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ಮನೆಯ ಪಕ್ಕದಲ್ಲಿರುವ ಗೋವಿಂದ್ ಓಡೋಡಿ ಅವರ ಹತ್ರಕ್ಕೆ ಬರ್ತಾನೆ. ಏನಯ್ಯ ಪ್ರಸಾದು, ನೀನೇನು ಇಲ್ಲಿ ಫ್ಯಾಮಿಲಿ ಜೊತೆ ಮಾವಿನ ಮರದ ಕೆಳಗೆ ಮಧ್ಯಾಹ್ನ ಮೀಟಿಂಗ್ ಇಟ್ಕೊಂಡಿದ್ಯಾ? ಅಲ್ಲಿ ಆ ಸುದರ್ಶನ್ ನಿಮ್ ಮನೆಗೆ ಬಂದು ಬೀಗ ಹಾಕ್ತಾ ಇದ್ದಾನೆ ಎಂದು ಹೇಳುತ್ತಲೇ ಎಲ್ಲರೂ ಶಾಕ್ ಆಗುತ್ತಾರೆ. ಅವರನ್ನು ನೋಡಿ, ಇನ್ನು ನೀವು ಶಾಕ್ ಆಗಿದ್ದು ಸಾಕು, ಮೊದಲು ಮನೆಗೆ ಹೋಗಿ ಆ ಸುದರ್ಶನ್ ಬಾಬುನ ಬೇಡ್ಕೊಳ್ಳಿ ಎಂದು ಹೇಳುತ್ತಲೇ ಕೊಂಬೆ ಮೇಲೆ ಕೂತಿರುವ ಹರೀಶ್ ಭವ್ಯರನ್ನು ಬಿಟ್ಬಿಟ್ಟು ಪ್ರಸಾದ್, ರಮೇಶು, ಶಾರದಾ, Anamika ಮನೆ ಕಡೆಗೆ ಓಡುತ್ತಾ ಇರ್ತಾರೆ. ಇನ್ನು ಶಾರದಳ ಮನೆ ಹತ್ತಿರ ಇರುವ ಸುದರ್ಶನ್ ಅವನ ಹತ್ತಿರ ಕೆಲಸ ಮಾಡುವ ಇಬ್ಬರು ಕೆಲಸದವರು ಕೋಲು ಹಿಡ್ಕೊಂಡು ನಿಂತಿರ್ತಾರೆ. ಎಲ್ಲರೂ ಓಡೋಡಿ ಅಲ್ಲಿಗೆ ಬರ್ತಾರೆ. ಏನು ಸ್ವಾಮಿ ಇದು, ಮನೆ ಹತ್ರ ಯಾರು ಇಲ್ದಾಗ ಬಂದು ಹೀಗೆ ಮಾಡೋದು ಒಳ್ಳೆ ಪದ್ಧತಿ ಅಲ್ಲ. ಪದ್ಧತಿಗಳ ಬಗ್ಗೆ ನೀನ್ ಹೇಳ್ತಿದ್ಯಾ ಪ್ರಸಾದು, ತಗೊಂಡ ದುಡ್ಡು ನಾಳೆ ಕಟ್ತೀನಿ, ನಾಡಿದ್ ಕಟ್ತೀನಿ, ಒಂದು ತಿಂಗಳ ನಂತರ ಕಟ್ತೀನಿ, 2 ತಿಂಗಳ ನಂತರ ಕೊಡ್ತೀನಿ ಅಂತ ಹೇಳ್ದೆ.
ಹೀಗೆ ಎಷ್ಟು ಮಾತು ಹೇಳ್ತೀಯಾ? ಅಯ್ಯ, ಕುಟುಂಬ ಪರಿಸ್ಥಿತಿ ಆಗಿದೆ ಸ್ವಾಮಿ. ಬಡವರು ಕೂಲಿ ಕೆಲಸ ಮಾಡಿ ಬಂದ ದುಡ್ಡಿನಿಂದ ನಾವು ಬದುಕೋದೇ ಕಷ್ಟವಾಗಿದೆ. ಇನ್ನು ಅದಕ್ಕೆ ನಿಮ್ಮ ಹತ್ರ ಮಾಡಿದ ಸಾಲ ತೀರಿಸಲಾಗದೆ ಹೋಗ್ತಾ ಇದ್ದೀವಿ. ಅದಕ್ಕೆ ಅಲ್ವಾ ಪ್ರಸಾದು, ನಾನು ನಿನ್ ಮನೆನ ಜಪ್ತಿ ಮಾಡ್ಕೋತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಅವನ ಹತ್ತಿರ ಕೆಲಸ ಮಾಡುತ್ತಿರುವ ಇಬ್ಬರು ವ್ಯಕ್ತಿಗಳು ಆ ಮನೆಯೊಳಗೆ ಹೋಗಿ ಸಾಮಾನುಗಳನ್ನು ತೆಗೆದು ಬಂದು ಹೊರಗೆ ಬಿಸಾಕ್ತಾ ಇರ್ತಾರೆ. ಪ್ರಸಾದ್, ರಮೇಶ್, ಶಾರದಾ, ಅನಾಮಿಕರು ಎಷ್ಟೋ ಬೇಡಿಕೊಂಡರು ಸುದರ್ಶನ್ ಕೇಳದೆ ಆ ಮನೆಯನ್ನು ತನ್ನ ಅಧೀನದಲ್ಲಿ ತೆಗೆದುಕೊಂಡು ಬೀಗ ಹಾಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ ಸುದರ್ಶನ್. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ದುಃಖ ಪಡುತ್ತಾ ಹೊರಗೆ ಬಿದ್ದ ಸಾಮಾನುಗಳನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾರೆ ಆ ಕುಟುಂಬ. ಮಾವಿನ ಮರದ ಕೊಂಬೆಗಿರುವ ಉಯ್ಯಾಲೆಯಲ್ಲಿ ಹರೀಶ್ ಭವ್ಯ ಇಬ್ಬರು ಜೋಕಾಲಿ ಆಡುತ್ತಾ ಇರ್ತಾರೆ. ದುಃಖದಿಂದ ಎಲ್ಲರೂ ಆ ಮಾವಿನ ಮರದ ಹತ್ರಕ್ಕೆ ಬರ್ತಾರೆ. ಆ ಮರದ ಕೆಳಗೆ ಯೋಚನೆಯಿಂದ ಕೂತಿರ್ತಾರೆ, ಕಣ್ಣೀರು ಹಾಕೋತಾ ಇರ್ತಾರೆ. ಇಂತಹ ಪರಿಸ್ಥಿತಿ ಬರಬಾರ್ದು ಅಂತಾನೆ ಒಂದು ವಾರದಿಂದಲೇ ಹೇಳ್ತಾ ಇದ್ದೀನಿ, ಹೋಗಿ ಆ ಸುದರ್ಶನ್ ಭಾವನನ್ನ ನೋಡ್ಕೊಂಬನ್ನಿ ಅಂತ. ನನ್ನ ಮಾತನ್ನ ನೀವು ಕೇಳಲಿಲ್ವಲ್ಲ. ಸರಿ ಕಣೆ ಶಾರದಾ, ಆಗಿದ್ದೇನೋ ಆಗಿ ಹೋಯ್ತು. ಈಗ ನಾವಿರೋದೆಲ್ಲಿ? ರಾತ್ರಿ ತಿಂದು ಮಲಗೋದೆಲ್ಲಿ? ನನ್ನನ್ ಕೇಳಿದ್ರೆ ನಾನೇನ್ ಹೇಳ್ಬೇಕು ರೀ? ಇಲ್ಲೇ ಶಾರದಾ, ಈ ಮಾವಿನ ಮರನ ನಂಬ್ಕೊಂಡು ಬದುಕೋಬೇಕು ಅಂದ್ಕೊಂಡ್ವಿ. ಇನ್ನು ಮಾವಿನ ಮರವೇ ನಮಗೆ ದಾರಿ ತೋರಿಸುತ್ತೆ ಎಂದು ಹೇಳುತ್ತಾ ಇರುವಾಗ ಆಗ ಮಾವಿನ ಮರ ಮಾತನಾಡುತ್ತೆ. ದುಃಖ ಪಡಬೇಡಿ, ಇಂತಹ ಬಿಸಿಲಿನಲ್ಲಿ ನೀರು ಸುರಿದು ನನ್ನನ್ನು ಬದುಕಿಸಿದ್ದೀರಾ. ಈಗ ನೀವು ಕಷ್ಟದಲ್ಲಿದ್ದೀರಾ, ನಾನು ನಿಮ್ಮನ್ನ ಕಾಪಾಡ್ಕೋತೀನಿ ಎಂದು ಮಾವಿನ ಮರ ಅನ್ನುತ್ತಲೇ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಆದರೆ ಮಕ್ಕಳು ಮಾತ್ರ ಮಾವಿನ ಮರ ಮಾತನಾಡುವುದಕ್ಕೆ ಬಹಳ ಸಂತೋಷಿಸುತ್ತಾರೆ. ತಂಗಿ ತಂಗಿ, ಮಾವಿನ ಮರ ತುಂಬಾ ಚೆನ್ನಾಗಿ ಮಾತಾಡ್ತಿದೆ ತಂಗಿ, ಕೇಳ್ತೀಯಾ? ಹೌದು ಅಣ್ಣಯ್ಯ, ಮರ ಮಾತಾಡೋದು ನಾನು ಈಗಲೇ ನೋಡ್ತಾ ಇದ್ದೀನಿ ಎಂದು ಅವರಿಬ್ಬರು ಮಾತನಾಡುತ್ತಾ ಇರುವಾಗ ಎಲ್ಲರೂ ಸ್ವಲ್ಪ ಹೊತ್ತಿಗೆ ಶಾಕಿಂದ ಎಚ್ಚೆತ್ಕೋತಾರೆ. ಮಾತನಾಡುತ್ತಿರುವ ಮಾವಿನ ಮರದ ಕಡೆಗೆ ನೋಡುತ್ತಾರೆ. ಹೇಳಿ, ನಾನು ನಿಮಗೆ ಯಾವ ವಿಧದಿಂದ ಸಹಾಯ ಮಾಡಬಲ್ಲೆ? ಅಜ್ಜಿ, ತಾತಯ್ಯ, ನಾನು ತಂಗಿ ಹೇಳಿದ್ರೆ ನೀವು ನಂಬಿಲ್ಲ ಅಲ್ವಾ? ಈಗ ನೋಡಿ, ಮಾವಿನ ಮರ ಮಾತಾಡ್ತಾ ಇದೆ. ಮಮ್ಮಿ, ಡ್ಯಾಡಿ, ನೀವು ಕೂಡ ನೋಡಿ, ಮಾವಿನ ಮರ ಮಾತಾಡ್ತಾ ಇದೆ. ಮೊದಲು ನಮ್ ಜೊತೆ ಮಾತಾಡಿ ಒಂದು ಉಯ್ಯಾಲೆ ಕೊಟ್ಟಿತ್ತು ಎಂದು ಮಕ್ಕಳನ್ನುತ್ತಾರೆ. ಇನ್ನು ಅವರ ಮಾತನ್ನು ಕೇಳಿದ ಮೇಲೆ ಅತ್ತೆ ಸೊಸೆಯರು ಆ ಮಾವಿನ ಮರವನ್ನು ಸಾಕ್ಷಾತ್ ದೈವ ಸ್ವರೂಪವಾಗಿ ಭಾವಿಸುತ್ತಾರೆ. ತಮ್ಮ ಕಷ್ಟವನ್ನು ತೀರಿಸಲು ಆ ಮಾವಿನ ಮರವೇ ತಮಗಾಗಿ ಬಂದಿದೆ ಅಂದುಕೊಂಡು ಅತ್ತೆ ಸೊಸೆಯರು ಕೈ ಮುಗಿದು, ನೋಡು ತಾಯಿ, ಈಗ ನಮಗೆ ಇರೋದಕ್ಕೆ ಮನೆ ಇಲ್ಲ, ಬದುಕಲಿಕ್ಕೆ ಬೇರೆ ದಾರಿ ಕೂಡ ಇಲ್ಲ, ಅವೆರಡು ಕೊಡಮ್ಮ, ಅದಕ್ಕೂ ಹೆಚ್ಚಿನ ಆಸೆ ಇಲ್ಲ ತಾಯಿ. ತಪ್ಪದೆ ನೀವು ಕೋರಿಕೊಂಡ ಹಾಗೆ ಇರೋದಕ್ಕೆ ಮನೆನೂ ಕೊಡ್ತೀನಿ, ಬದುಕೋದಿಕ್ಕೆ ದಾರಿನೂ ತೋರಿಸ್ತೀನಿ ಎಂದು ಹೇಳುತ್ತಿದ್ದ ಹಾಗೆ ಗಾಳಿಯಲ್ಲಿ ಎರಡು ಮಾವಿನ ಹಣ್ಣು ಪ್ರತ್ಯಕ್ಷವಾಗುತ್ತದೆ. ಆ ಹಣ್ಣಿನ ಕಡೆಗೆ ಎಲ್ಲರೂ ಅದ್ಭುತವಾಗಿ ನೋಡ್ತಾ ಇರ್ತಾರೆ. ಒಂದು ಮಾವಿನ ಹಣ್ಣು ಮನೆಯ ಹಾಗೆ ಬದಲಾಗುತ್ತೆ, ಮತ್ತೊಂದು ಮಾವಿನ ಹಣ್ಣು ಜ್ಯೂಸ್ ಕೊಳಾಯಿ ಹಾಗೆ ಬದಲಾಗುತ್ತೆ.
ನೋಡಿ ಅತ್ತೆ ಸೊಸೆಯರೇ, ನೀವು ಕೋರಿಕೊಂಡ ಹಾಗೆ ಇರೋದಕ್ಕೆ ಮನೆ ಕೊಟ್ಟಿದ್ದೀನಿ, ಬದುಕೋದಿಕ್ಕೆ ದಾರಿ ತೋರಿಸಿದ್ದೀನಿ. ಈ ಮನೆಯಲ್ಲಿರುತ್ತಾ ನಾನು ಕೊಟ್ಟ ದಾರಿಯನ್ನು ಉಪಯೋಗಿಸುತ್ತಾ ನನ್ನನ್ನು ಕೂಡ ಕಾಪಾಡಿಕೊಳ್ಳುತ್ತಾ ನಿಮ್ಮ ಮಕ್ಕಳ ಜೊತೆ ಸಂತೋಷದಿಂದ ಜೀವನವನ್ನು ಸಾಗಿಸಿರಿ ಎಂದು ಆ ಮಾವಿನ ಮರ ಹೇಳುತ್ತಲೇ ಮನೆಯಲ್ಲಿರುವವರೆಲ್ಲರೂ ಎಷ್ಟೋ ಸಂತೋಷ ಪಡುತ್ತಾರೆ. ಕೃತಜ್ಞತೆಯಿಂದ ಎಲ್ಲರೂ ಮಾವಿನ ಮರಕ್ಕೆ ನಮಸ್ಕರಿಸುತ್ತಾರೆ. ಸ್ವಲ್ಪ ಹೊತ್ತಿಗೆ ಆ ಮಾವಿನ ಮರ ಮಾಮೂಲಿ ಮರವಾಗಿ ಬಿಡುತ್ತದೆ. ಇನ್ನು ಆ ದಿನದಿಂದ ತಂದೆ ಮಗ ಕೆರೆಯಿಂದ ನೀರು ತಂದು ಮಾವಿನ ಮರಕ್ಕೆ ಪ್ರತಿನಿತ್ಯವೂ ಸುರಿತಾ ಇರ್ತಾರೆ. ಸಾಕ್ಷಾತ್ ದೈವ ಸ್ವರೂಪವಾಗಿ ಆ ಮಾವಿನ ಮರವನ್ನು ನೆನೆಸುತ್ತಾ ಇರುತ್ತಾರೆ. ಅತ್ತೆ ಸೊಸೆಯರು ಮಾವಿನ ಹಣ್ಣಿನ ಜ್ಯೂಸನ್ನು ಮಾರಾಟ ಮಾಡಿಕೊಳ್ಳುತ್ತಾ ಜೀವನ ಸಾಗಿಸುತ್ತಾ ಇರ್ತಾರೆ. ಆ ಮಾವಿನ ಮರ ಪ್ರಸಾದಿಸಿದ ಮನೆಯಲ್ಲಿರುತ್ತಾ ಮಾವಿನ ಜ್ಯೂಸ್ ಮಾರಾಟ ಮಾಡಿ ಬಂದ ಹಣದಿಂದ ಮಕ್ಕಳನ್ನು ಓದಿಸುತ್ತಾ Anamika ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಸಮಯ ರಾತ್ರಿ 7 ಗಂಟೆ. ಅದು ಹೈವೇ ರೋಡ್. ಬಡ ಸೊಸೆ Anamika ಎರಡು ಕೈಗಳಲ್ಲಿ ಎರಡು ಸುಟ್ಟ ಮೀನುಗಳನ್ನು ಕೋಲಿಗೆ ಚುಚ್ಚಿಕೊಂಡು ಇಟ್ಕೊಂಡು ನಿಂತಿರ್ತಾಳೆ. ಬನ್ನಿ ಸ್ವಾಮಿ ಬನ್ನಿ, ಸುಟ್ಟ ಮೀನುಗಳು, ಫ್ರೈ ಮಾಡಿದ ಮೀನುಗಳು, ಮಸಾಲೆ ಮೀನುಗಳು, ಗುಂಟೂರು ಖಾರದ ಮೀನುಗಳು, ಹೀಗೆ ಎಷ್ಟೋ ತರದ ಮೀನುಗಳಿದೆ. ಯಾರಿಗೆ ಏನ್ ತಿನ್ಬೇಕು ಅಂದ್ರೂ ಅದು ಸಿದ್ಧವಾಗಿದೆ, ಬಿಸಿಯಾಗಿದೆ. ಮೀನುಗಳು ಸ್ವಾಮಿ ಮೀನುಗಳು, ಸುಟ್ಟ ಮೀನುಗಳು ಎಂದು ಗಟ್ಟಿಯಾಗಿ ಅರಚುತ್ತಾ ಇರುತ್ತಾಳೆ. ಆಗಲೇ ಒಂದು ಬಸ್ ಬಂದು ಪಕ್ಕದಲ್ಲಿ ನಿಲ್ಲುತ್ತೆ. Anamika ಬಸ್ಸನ್ನು ನೋಡಿ ಗಬಗಬ ಬಸ್ಸಿನ ಹತ್ರಕ್ಕೆ ಓಡಿ ಬರ್ತಾಳೆ. ಬಸ್ಸು ಇಳಿತಾ ಇರುವವರನ್ನು ನೋಡಿ ತನ್ನ ಮೀನುಗಳನ್ನ ತೋರಿಸ್ತಾ ಇರ್ತಾಳೆ. ಒಂದು ವ್ಯಕ್ತಿ ದುಡ್ಡು ಕೊಟ್ಟು ಒಂದು ಮೀನು ತಗೋತಾನೆ. Anamika ಸಂತೋಷ ಪಡುತ್ತಾ ಮಿಕ್ಕ ಮತ್ತೊಂದು ಮೀನನ್ನು ಹಿಡಿದುಕೊಂಡು ಬಸ್ಸಿನ ಸುತ್ತ ತಿರುಗುತ್ತಾ, ಅಯ್ಯ ಅಮ್ಮ, ಯಾರಾದ್ರೂ ದಯವಿಟ್ಟು ಈ ಒಂದು ಮೀನನ್ನ ತಗೊಂಡ್ರಿ ಅಂದ್ರೆ ನಾನು ಮನೆಗೆ ಹೊರಟು ಹೋಗ್ತೀನಿ, ನನಗೆ ಇಬ್ರು ಮಕ್ಕಳಿದ್ದಾರೆ, ಅವರನ್ನು ನೋಡ್ಕೋಬೇಕು ಎಂದು ಅನ್ನುತ್ತಾ ಇದ್ದಾರೆ. ಆ ಬಸ್ ಇಳಿದ ಒಬ್ಬ ದೊಡ್ಡ ಹೆಂಗಸಿಗೆ ಅನಾಮಿಕಳ ಮೇಲೆ ಕರುಣೆ ಬರುತ್ತೆ. ಏನಮ್ಮ ಇಲ್ಲಿ ಬಾ ಎಂದು ಕರೆಯುತ್ತಾಳೆ. Anamika ಆ ಕರೆ ಕೇಳಿ ಸಂತೋಷಪಟ್ಟು ಆ ಹೆಂಗಸಿನ ಹತ್ರ ಓಡಿ ಬರುತ್ತಾಳೆ. ಇದೊಂದೇ ಮಿಕ್ಕಿದ್ಯಾ? ಇದನ್ನ ತಗೊಂಡ್ರೆ ನೀನು ಮನೆಗೆ ಹೊರಟೋಗ್ತೀಯಾ? ಹೌದು ಅಮ್ಮನವ್ರೆ, ಇದೊಂದೇ ಉಳಿದಿದೆ. ಎಷ್ಟಮ್ಮ ಮೀನು? 100 ರೂಪಾಯಿ ಅಮ್ಮನವ್ರೆ ಎಂದು Anamika ರೇಟು ಹೇಳುತ್ತಲೇ ಆ ಹೆಂಗಸು 100 ರೂಪಾಯಿ ತೆಗೆದು ಅನಾಮಿಕಳಿಗೆ ಕೊಡುತ್ತಾಳೆ. Anamika ಆ ಮೀನನ್ನು ಆ ಹೆಂಗಸಿಗೆ ಕೊಟ್ಟು ಆ ಬಸ್ಸಿಗೆ ಸ್ವಲ್ಪ ದೂರದಲ್ಲಿರುವ ಚಿಕ್ಕದಾದ ಡಬ್ಬಾದ ಹತ್ತಿರ ಬರುತ್ತಾಳೆ. ಆ ಡಬ್ಬದ ಹತ್ತಿರ ಅತ್ತೆ ಶಾರದಾ ಕೂತ್ಕೊಂಡು ಸೌದೆ ಒಲೆ ಮೇಲೆ ಮೀನುಗಳನ್ನ ಸುಡುತ್ತಾ ಫ್ರೈ ಮಾಡ್ತಾ ಇರ್ತಾಳೆ. Anamika ಅಲ್ಲಿಗೆ ಬರ್ತಾಳೆ. ಏನೇ ಸೊಸೆ, ತಗೊಂಡು ಹೋದ 2 ಮೀನುಗಳು ಮಾರಾಟವಾಯ್ತಾ? ಹೌದು ಅತ್ತೆ, ಮೀನುಗಳೆರಡೂ ಮಾರಾಟವಾಯ್ತು. ಇನ್ನೂ ಸುಟ್ಟಿದ್ದು ಎಷ್ಟು ಮೀನುಗಳಿದೆ ಅತ್ತೆ? ಮತ್ತೊಂದು 3 ಸೊಸೆ. ಆ 3ನ್ನ ಮಾರ್ಕೊಂಡು ನಾನು ಮನೆಗ್ ಬರ್ತೀನಿ, ನೀವು ಮನೆಗ್ ಹೋಗಿ ಅತ್ತೆ. ಮಕ್ಕಳು ಹಸುವಿನಿಂದಿರ್ತಾರೆ. ಮಕ್ಕಳು ಹಸುವೆ ಅಂದ್ರೆ ಅನ್ನ ಕೊಡೋದಿಕ್ಕೆ ತಂದೆ ಮಗ ಇಬ್ರು ಇದ್ದಾರೆ ಸೊಸೆ. ನಿನ್ನನ್ ಮಾತ್ರ ಒಬ್ಬಳನ್ನೇ ಇಲ್ಲಿ ಬಿಟ್ಟು ನಾನು ಹೇಗೆ ಹೋಗ್ತೀನಿ? ನನ್ಗೇನು ಭಯವಿಲ್ಲತ್ತೆ, ನಾನು ಧೈರ್ಯವಾಗಿ ಇದ್ದೀನಿ, ಬುದ್ಧಿವಂತಿಕೆಯಿಂದಿರ್ತೀನಿ, ನೀವು ಹೋಗಿ.
ಮೀನು ಮಾರಿದ ದುಡ್ಡು ಸಾಕು ಕಣಮ್ಮ, ಬಾ ಮನೆಗೆ ಹೋಗೋಣ. ಅತ್ತೆ, ನಮ್ಮ ಕುಟುಂಬದ ಪರಿಸ್ಥಿತಿಗೆ ದುಡ್ಡು ಸರಿ ಹೋಗಲ್ಲ, ನೀವು ಹೋಗಿ, ನಾನು ಮಿಕ್ಕ 3 ಮೀನನ್ನು ಮಾರಿ ಮನೆಗೆ ಬರ್ತೀನಿ. ಸರಿ ಸೊಸೆ, ಮಾರಾಟವಾದ ಮೇಲೆ ಮನೆಗೆ ಹೋಗೋಣ ಬಿಡು ಎಂದು ಹೇಳಿ ಶಾರದಾ ಸುಟ 3 ಮೀನನ್ನು ಕೋಲಿಗೆ ಚುಚ್ಚಿ ಅನಾಮಿಕಳ ಕೈಗೆ ಕೊಡುತ್ತಾಳೆ. Anamika ಅದನ್ನು ಹಿಡಿದುಕೊಂಡು ಮುಂದಕ್ಕೆ ಹೋಗದೆ ಡಬ್ಬಾದ ಹತ್ರನೇ ನಿಂತ್ಕೋತಾಳೆ. ಮಾರ್ಕೊಂಬರ್ತೀನಿ ಅಂತ ಹೇಳ್ದೆ, ಇನ್ನು ಇಲ್ಲೇ ಯಾಕೆ ನಿಂತಿದ್ಯಾ ಸೊಸೆ, ಹೋಗು, ಹೊರಗಡೆ ಟೈಮ್ ಮುಂದಕ್ಕೆ ಹೋಗ್ತಾ ಇದೆಯಲ್ಲ. ಅಯ್ಯೋ ಅತ್ತೆ, ನಾನು ಇದಕ್ಕೂ ಮೊದ್ಲು ಮಾರಿದ ಬಸ್ಸು ಅಲ್ಲೇ ಇದೆ, ಅಲ್ಲೊಬ್ಬ ದೊಡ್ಡ ಹೆಂಗ್ಸಿದೆ ಅಲ್ಲ, ಆಕೆ ಹತ್ರ ನಾನು ಇದಕ್ ಮೊದ್ಲು ಮನೆಗ್ ಹೊರಟೋಗ್ತೀನಿ, ಒಂದೇ ಮೀನೇ ಇದೆ ಅಂತ ಹೇಳಿದ್ರೆ ತಗೊಂಡ್ಲು ಅತ್ತೆ. ಈಗ ಹೋಗಿ ಮತ್ತೆ ನಾನು ಕಾಣಿಸಿದ್ರೆ ಏನ್ ಚೆನ್ನಾಗಿರಲ್ಲ ಅತ್ತೆ, ಆ ಬಸ್ ಹೋದ್ಮೇಲೆ ಹೋಗ್ತೀನಿ ಎಂದು Anamika ಹೇಳುತ್ತಲೇ, ಓಹೋ, ನನ್ ಸೊಸೆ ಇಂತಹ ಮಾತುಗಳು ಕೂಡ ಹೇಳ್ತಾಳಾ, ಹೊಟ್ಟೆಪಾಡಿಗಾಗಿ ತಪ್ಪೋದಿಲ್ವಲ್ಲ ಅತ್ತೆ ಎಂದು ಹೇಳಿದಾಗ ಅಲ್ಲಿ ನಿಂತ ಬಸ್ಸು ಸ್ವಲ್ಪ ಹೊತ್ತಿಗೆ ಹೊರಟು ಹೋಗುತ್ತದೆ. ಅದನ್ನು ನೋಡಿ ಸಂತೋಷಿಸಿದ Anamika ಸುಟ್ಟ 3 ಮೀನುಗಳನ್ನು ಕೈಗಳಲ್ಲಿ ಹಿಡಿದುಕೊಂಡು ಹೈವೇ ಮೇಲೆ ನಿಂತ್ಕೋತಾಳೆ. ಇಷ್ಟರಲ್ಲಿ ಒಂದು ಕಾರು ಬರುತ್ತೆ. ಆ ಕಾರು ಅನಾಮಿಕಳ ಪಕ್ಕದಲ್ಲೇ ನಿಲ್ಲುತ್ತೆ. ಆ ಕಾರನ್ನು ಅಯೋಮಯದಿಂದ Anamika ನೋಡ್ತಾ ಇರ್ತಾಳೆ. ಕಾರಿನೊಳಗಿಂದ ಒಂದು ಹುಡುಗಿ ಇಳಿಯುತ್ತಾಳೆ. ಆಂಟಿ, ಒಂದೊಂದು ಫಿಶ್ ಎಷ್ಟು? ಒಂದೊಂದು 100 ರೂಪಾಯಿ, 3 ಫಿಶ್ ಇದೆ, 3 ತಗೊಳ್ಳಿ ಎಂದು Anamika ಹೇಳುತ್ತಲೇ ಆ ಹುಡುಗಿ 300 ರೂಪಾಯಿ ಕೊಟ್ಟು ಅನಾಮಿಕಳ ಹತ್ತಿರವಿರುವ 3 ಮೀನನ್ನು ತೆಗೆದುಕೊಳ್ಳುತ್ತಾಳೆ. ಇನ್ನು Anamika ದುಡ್ಡನ್ನು ತಗೊಂಡು ಶಾರದಳ ಹತ್ತಿರ ಬರ್ತಾಳೆ. ಕಾರಲ್ಲಿಂದ ಹೊರಟು ಹೋಗುತ್ತೆ. ಅತ್ತೆ ಸೊಸೆಯರು ಡಬ್ಬವನ್ನು ಮುಚ್ಚಿ ಮನೆಗೆ ಹೊರಡುತ್ತಾರೆ. ಮನೆಯಲ್ಲಿ ಚಾಪೆ ಮೇಲೆ ಹರೀಶ್ ಭವ್ಯ ಮಲಗಿರ್ತಾರೆ. ಮಕ್ಕಳ ತಂದೆ ರಮೇಶ್ ಅವರಿಗೆ ಬೆಡ್ಶೀಟ್ ಹೊದಿಸಿ ಪಕ್ಕದಲ್ಲೇ ಕೂತಿರ್ತಾನೆ. ಅವರಿಗೆ ಹತ್ತಿರ ಇರುವ ಮಂಚದಲ್ಲಿ ಪ್ರಸಾದ್ ಕೂಡ ಕೂತಿರ್ತಾನೆ. ಮಗು ರಮೇಶ್, ಈಗ ಟೈಮ್ ಎಷ್ಟಾಯ್ತು? 9 ದಾಟಿದೆ ಅಪ್ಪ. ಅತ್ತೆ ಸೊಸೆಯರು ಇನ್ನೂ ಮನೆಗೆ ಬರ್ಲಿಲ್ಲ. ನೀನು ಸೈಕಲ್ ಮೇಲೆ ಹೋಗಿ ನೋಡ್ಬಾ ಮಗನೇ. ಹಾಗೆ ಅಪ್ಪ, ನೀನು ಮಕ್ಕಳನ್ನ ನೋಡ್ತಾ ಇರು, ನಾನು ಹೋಗಿ ಅಮ್ಮನ ಅನಾಮಿಕನ್ನು ಕರ್ಕೊಂಡ್ಬರ್ತೀನಿ ಎಂದು ಹೇಳುತ್ತಾ ಇರುವಾಗ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆಗೆ ಬರುತ್ತಾರೆ. Anamika ಮಲಗಿಕೊಂಡ ಮಕ್ಕಳನ್ನು ನೋಡಿ, ಬಾವಾ, ಮಕ್ಕಳು ಅನ್ನ ತಿಂದ್ರಾ? ತಿಂದ್ರು Anamika, ನಿನ್ಗಾಗಿ ಬಾಳ ಹೊತ್ತು ಎದುರು ನೋಡಿದ್ರು. 9 ಆದ್ರೂ ಬರ್ದೇ ಇದ್ದಿದ್ರಿಂದ ಸ್ವಲ್ಪ ಸ್ವಲ್ಪ ತಿಂದು ಮಲಗಿದ್ದಾರೆ. ಸರಿ ಬಿಡಿ, ನೀವು ಮಾವಯ್ಯ ತಿಂದ್ರಾ? ನಾನು ಮಕ್ಕಳ ಜೊತೆನೆ ತಿಂದೆ ಸೊಸೆ, ಮಗನೇ ಇನ್ನೂ ತಿಂದಿಲ್ಲ. ನೀವೆಲ್ಲ ತಿನ್ನಿ, ನಾನು ಮಕ್ಕಳನ್ನ ನೋಡ್ತಾ ಇರ್ತೀನಿ ಎಂದು ಪ್ರಸಾದ್ ಹೇಳಿದ್ದರಿಂದ Anamika, ರಮೇಶ್, ಶಾರದಾ ಮನೆಯಲ್ಲಿ ಒಂದು ಮೂಲೆಯಲ್ಲಿರುವ ಸೌದೆ ಒಲೆ ಹತ್ರ ಬರ್ತಾರೆ. ಎಲ್ಲರೂ ಅನ್ನ ಅಡುಗೆ ಹಾಕಿಕೊಂಡು ತಿಂತಾ ಇರ್ತಾರೆ. ಇನ್ನು ಮನೆ ಹತ್ತಿರವಿರುವ ಟ್ಯಾಪ್ ಹತ್ತಿರ Anamika ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇರ್ತಾಳೆ. ಬಕೆಟ್ನಲ್ಲಿರುವ ಮೀನುಗಳು ಆ ಕಡೆ ಈ ಕಡೆ ಕದಲುತ್ತಾ ಇರುತ್ತದೆ. ಬಕೆಟ್ ತುಂಬಿ ನೀರು ಹಾಕಿ ವೃಥಾ ಹೋಗ್ತಾ ಇರುತ್ತೆ. ಆಗಲೇ ಶಾರದಾ ಮನೆಗ್ ಬಂದು ವೃಥವಾಗಿ ಹೋಗುತ್ತಿರುವ ನೀರನ್ನು ನೋಡಿ, ಸೊಸೆ ಏನೇ Anamika ಎಂದು ಕರೆಯುತ್ತಾಳೆ. Anamika ಕದಲದೆ ಅಲ್ಲಾಡದೆ ತುಟಿಕ್ ಪಿಟಿಕ್ ಅನ್ನದೆ ಹಾಗೆ ಕೂತಿರ್ತಾಳೆ. ಅದನ್ನ ನೋಡಿದ ಶಾರದಾ, ಏನಾಯ್ತು ಇವಳಿಗೆ ಎಷ್ಟು ಕರೆದ್ರೂ ಮಾತಾಡ್ತಾ ಇಲ್ಲ ಎಂದು ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅನಾಮಿಕಳ ಭುಜದ ಮೇಲೆ ಕೈ ಹಾಕ್ತಾಳೆ. ಆದ್ರಿಂದ Anamika ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ಶಾರದಳ ಕಡೆ ನೋಡ್ತಾಳೆ. ಎಷ್ಟು ಕರೆದ್ರು ಮಾತನಾಡದೆ ನೀನು ಅಷ್ಟೆಲ್ಲ ಏನ್ ಆಲೋಚನೆ ಮಾಡ್ತಾ ಇದೀಯೇ? ನನ್ನ ಆಲೋಚನೆ ಎಲ್ಲ ಸಂಪಾದನೆ ಬಗ್ಗೆನೇ ಅತ್ತೆ. ಮಕ್ಕಳು ಬೆಳೀತಾ ಇದ್ದಾರೆ, ವರ್ಷ ವರ್ಷಕ್ಕೂ ಫೀಸ್ ಕೂಡ ಹೆಚ್ಚಾಗ್ತಾ ಇದೆ. ನಮ್ ಹಾಗೆ ಮಕ್ಕಳ ಜೀವನ ಕೂಡ ಆಗಬಾರ್ದಲ್ವಾ ಅತ್ತೆ? ಹೌದು ಸೊಸೆ, ನಾವ್ ಏನೋ ಒಂದು ಮಾಡ್ಕೊಳ್ತಾ ಹೀಗೆ ನಮ್ ಜೀವನವನ್ನು ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಮಕ್ಕಳಿಗೆ ಕೂಡ ಇಂತಹ ಕಷ್ಟವಾದ ಜೀವನ ಕೊಡಬಾರ್ದು. ಅವರನ್ನ ಚೆನ್ನಾಗಿ ಓದಿಸಿ ಅವರನ್ನು ನಾವು ಪ್ರಯೋಜಕರನ್ನಾಗಿ ಮಾಡ್ಬೇಕು. ಅದಕ್ಕೆ ಅಲ್ವಾ ಅತ್ತೆ, ಅಧಿಕ ಸಂಪಾದನೆಗಾಗಿ ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ದೀನಿ. ಮತ್ತೆ ಮೀನನ್ನ ಮಾರೋದು ಬಿಟ್ಬಿಡ್ತೀಯ ಸೊಸೆ? ಇಲ್ಲ ಅತ್ತೆ, ಈ ಮೀನು ಮಾರೋದರ ಜೊತೆಗೆ ಇನ್ನೂ ಏನಾದ್ರೂ ವ್ಯಾಪಾರ ಮಾಡೋಣ ಅಂತಾನೆ ಅಂದ್ಕೋತಾ ಇದ್ದೀನಿ. ಈಗಿರುವುದು ಬಿಟ್ಬಿಟ್ರೆ ಹೇಗೆ ಅತ್ತೆ? ಸುಟ್ಟ ಮೀನನ್ನು ಮಾರೋದ್ರ ಬದಲು ಇನ್ ಯಾವ ವ್ಯಾಪಾರ ಇರುತ್ತೆ ಸೊಸೆ? ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ. ಫಿಶ್ ಬಿರಿಯಾನಿ ಐಡಿಯಾ ಬಂತು. ಫಿಶ್ ಬಿರಿಯಾನಿ ಮಾಡಿದ್ರೆ ಹೇಗಿರುತ್ತೆ ಅಂತ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ. ವಾರೆ ವಾ ಸೊಸೆ, ನಿನ್ನ ಐಡಿಯಾ ಚೆನ್ನಾಗಿದೆ. ನಾವು ಈಗ ಹೇಗೂ ಸುಟ್ಟ ಮೀನನ್ನ ಮಾರ್ತಾ ಇದ್ದೀವಲ್ಲ, ಅದ್ರ ಜೊತೆ ಮೀನುಗಳ ಬಿರಿಯಾನಿ ಕೂಡ ಇಟ್ಟು ಮಾರಿದ್ರೆ ನಮ್ಗೆ ಹೆಚ್ಚು ಲಾಭ ಬರುತ್ತಲ್ವ ಸೊಸೆ? ನಿನಗೆ ಸಹಾಯ ಮಾಡೋದಕ್ಕೆ ಹೇಗಿದ್ರು ನಾನು ನಿನ್ ಜೊತೆನೇ ಇರ್ತೀನಲ್ಲ. ಹೌದು ಅತ್ತೆ, ಮೊದಲೇ ಹೈವೇ ಮೇಲೆ ಫಿಶ್ ಬಿರಿಯಾನಿ ಸೆಂಟರೇ ಇಲ್ಲ, ನಾವ್ ಇಟ್ರೆ ಚೆನ್ನಾಗಿರುತ್ತೆ. ಈ ಕಡೆ ಫಿಶ್ ಬಿರಿಯಾನಿ ಆಗ್ತಲೇ ಆ ಕಡೆ ಆಗ ಫಿಶ್ ಅನ್ನು ಸುಟ್ಟು ಮಾರಾಟ ಮಾಡ್ಬೋದು. ಆಗ ನಮ್ಗೆ ಒಂದೇ ಕಡೆ ಎರಡು ಸಂಪಾದನೆ ಆಗತ್ತೆ. ಭಲೇ ಇದೆ ಅತ್ತೆ. ಮತ್ತೆ ಇನ್ನು ತಡ ಏನಕ್ಕೆ ಸೊಸೆ, ಮೀನುಗಳ ಬಿರಿಯಾನಿ ರೆಡಿ ಮಾಡು. ನಾನು ನಮ್ಮ ಡಬ್ಬ ಹತ್ರ ಹೋಗಿ ಎಲ್ಲ ಶುಭ್ರ ಮಾಡ್ತೀನಿ. ಇಲ್ಲಿ ಫಿಶ್ ಬಿರಿಯಾನಿ ತಯಾರು ಅಂತ ಬೋರ್ಡ್ ಒಂದು ಮಾಡಿಸಿಡ್ತೀನಿ ಕಣೆ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. Anamika ಸಂತೋಷದಿಂದ ಮೀನನ್ನು ತೊಳೆಯುತ್ತಾಳೆ. ಶಾರದಾ ಹೈವೇ ಹತ್ರ ಇರುವ ಡಬ್ಬಾದ ಹತ್ರ ಬರ್ತಾಳೆ. ಆ ಡಬ್ಬವನ್ನು ತೆಗೆದು ನೀರು ಚೆಲ್ಲುತ್ತಾಳೆ. ಚಂದನೆಯ ರಂಗೋಲಿ ಹಾಕ್ತಾಳೆ. ಆ ಡಬ್ಬದ ಸುತ್ತಮುತ್ತಲು ಅಲ್ಲಲ್ಲಿ ಇಲ್ಲಿ ಫಿಶ್ ಬಿರಿಯಾನಿ ಸಿಗುತ್ತದೆ ಅಂತ ಬೋರ್ಡ್ ಅನ್ನು ಕೂಡ ಇಡ್ತಾಳೆ. ಇನ್ನು ಮನೆ ಹತ್ರ Anamika ಒಂದು ದೊಡ್ಡ ಸೌದೆ ಒಲೆ ಇಟ್ಟು ಕಟ್ ಮಾಡಿದ ಮೀನಿನ ಚೂರುಗಳಿಂದ ಕಮ್ಮನೆ ವಾಸನೆ ಬರುವ ಫಿಶ್ ಬಿರಿಯಾನಿ ರೆಡಿ ಮಾಡ್ತಾ ಇರ್ತಾಳೆ. ಆ ದಿನ ಕೆಲಸಕ್ಕೆ ಹೋಗದೆ ಮನೆ ಹತ್ರವೇ ಇರುವ ತಂದೆ ಮಗ ಪ್ರಸಾದ್ ರಮೇಶರು ಫಿಶ್ ಬಿರಿಯಾನಿ ವಾಸನೆ ತಡೆದುಕೊಳ್ಳಲಾರದೆ, ಅಮ್ಮ ಸೊಸೆ, ನಿನ್ನ ಫಿಶ್ ಬಿರಿಯಾನಿ ವಾಸನೆ ಸಖತ್ತಾಗಿದೆ ಕಣೆ, ನನಗೂ ಮಗನಿಗೂ ಹಾಕಮ್ಮ, ಹೊಟ್ಟೆ ತುಂಬಾ ತಿಂತೀವಿ. ಇಡ್ತೀನಿ ಮಾವಯ್ಯ, ಆದ್ರೆ ನೀವಿಬ್ರು ಈ ಫಿಶ್ ಬಿರಿಯಾನಿನ ಹೊಟ್ಟೆ ತುಂಬಾ ತಿಂದು ಹಾಯಾಗಿ ಇಲ್ಲೇ ಮಲ್ಕೋತೀನಿ ಅಂದ್ರೆ ಮಾತ್ರ ನಾನು ಒಪ್ಕೊಳ್ಳಲ್ಲ. ನಮ್ಮ ಫಿಶ್ ಬಿರಿಯಾನಿ ಸೆಂಟರ್ ಹತ್ರಕ್ಕೆ ಬರ್ಬೇಕು, ಬಂದು ನೀವಿಬ್ರು ನನಗೆ ಹೆಲ್ಪ್ ಮಾಡ್ಬೇಕು. ಫಿಶ್ ಬಿರಿಯಾನಿ ಸೆಂಟರಾ? ಯಾವಾಗ ಇಟ್ರಮ್ಮ? ಎಲ್ಲಿಟ್ಟಿದ್ದೀರಾ? ಹೈವೇ ಹತ್ರ ಇಟ್ಟಿದೀವಿ ಮಾವಯ್ಯ. ಅಲ್ಲಿ ನಮ್ಮ ಮೀನಿನ ಡಾಬಾ ಇದೆಯಲ್ಲ, ಅಲ್ಲೇ ಈ ಮೀನನ್ನ ಮಾರ್ತಾ ಈ ಫಿಶ್ ಬಿರಿಯಾನಿನ ಕೂಡ ಮಾರೋಣ ಅಂತ ಇದೀವಿ ಮಾವಯ್ಯ.
ಆದ್ರೂ ಬಿಸಿಲಿನಲ್ಲಿ ಮೀನಿನ ಬಿರಿಯಾನಿ ತಿನ್ನೋದಕ್ಕೆ ಯಾರು ಬರ್ತಾರೆ Anamika? ನಂಗೆ ಯಾಕೋ ನಿನ್ನ ಬಿಸ್ನೆಸ್ ಸರಿಯಾಗಿ ನಡೆಯಲ್ಲ ಅನಿಸ್ತಾ ಇದೆ. ಯಾರು ಬರ್ದೇ ಇದ್ರೆ ಈ ಫಿಶ್ ಬಿರಿಯಾನಿ ಎಲ್ಲವನ್ನು ನೀವೊಬ್ಬರೇ ತಿನ್ಬಹುದು. ಅವನೊಬ್ಬನೇ ಏನ್ ತಿಂತಾನಮ್ಮ, ನಾನು ಕೂಡ ತಿಂತೀನಲ್ಲ. ಸರಿ ಮಾವಯ್ಯ, ನೀವು ಕೂಡ ತಿನ್ಬಹುದು ಎಂದು Anamika ರೆಡಿ ಮಾಡಿದ ಫಿಶ್ ಬಿರಿಯಾನಿಯನ್ನು ಒಂದು ಟ್ರಕ್ ಅಲ್ಲಿ ಇಟ್ಕೊಂಡು ಹೈವೇ ಮೇಲಿರುವ ತನ್ನ ಡಬ್ಬಾದ ಹತ್ರ ಬರುತ್ತಾಳೆ. ಆ ಡಬ್ಬಾದ ಹತ್ತಿರ ಅತ್ತೆ ಶಾರದಾ ಮಾಡಿದ ಏರ್ಪಾಟುಗಳಿಗೆ Anamika ಸಂತೋಷಿಸುತ್ತಾಳೆ. ಬಿರಿಯಾನಿ ಅನ್ನುತ್ತಲೇ ಬಹಳ ಜನ ಬರ್ತಾರೆ ಅಂತ ಅಂದ್ಕೋತಾರೆ ಅತ್ತೆ ಸೊಸೆಯರು. ಗಂಟೆ ಕಳೆದರೂ ಕೂಡ ಒಬ್ಬರಿಬ್ಬರು ಮಾತ್ರನೇ ಬರ್ತಾರೆ. ಶಾರದಾ ಇನ್ನು ಯಾರು ಬರಲ್ಲ. ಸೊಸೆ ಎಷ್ಟೋ ಕಷ್ಟಪಟ್ಟು ಮಾಡಿದ ಫಿಶ್ ಬಿರಿಯಾನಿ ವೇಸ್ಟ್ ಮಾಡೋದೇನು ಕೇಳು, ನಾವ್ ಹೇಗೂ ನಾಲ್ವರಿದ್ದೀವಲ್ಲ, ನಾಲ್ವರು ನಾಲ್ಕು ದಿಕ್ಕಲ್ಲಿ ಕೂತ್ಕೊಂಡು ಒಂದು ಪಟ್ಟು ಹೊಡೆಯೋಣ ಅಷ್ಟೇ, ಫಿಶ್ ಬಿರಿಯಾನಿ ಎಲ್ಲ ಆಗೋಗುತ್ತೆ. ಮಕ್ಕಳಿಗಾಗಿ ಸ್ವಲ್ಪ ತೆಗೆದು ಪಕ್ಕದಲ್ಲಿಟ್ರೆ ಸಾಕು. ಹೌದಮ್ಮ, ನೋಡ್ತಾ ಇದ್ರೆ ಯಾರು ಬರೋ ಹಾಗಿಲ್ಲ. ಇದು ವೃತ ಹಾಳಾಗೋದಕ್ಕಿಂತ ನಾನು ಅಪ್ಪ ಕೂತ್ಕೊಂಡು ತಿಂದ್ಬಿಡ್ತೀವಿ, ನೀವು ಕೂಡ ಬನ್ನಿ, ಆಮೇಲೆ ಮಕ್ಕಳಿಗೆ ತಗೊಂಡೋಗೋಣ ಬಿಡಿ ಎಂದು ತಂದೆ ಮಗ ಇಬ್ಬರು ಸೇರಿ ಅತ್ತೆ ಸೊಸೆ ಹತ್ರ ಹೇಳ್ತಾ ಇರ್ತಾರೆ. ಆದರೆ ಅತ್ತೆ ಸೊಸೆಯರು ಮಾತ್ರ ಅವರು ಮಾಡಿದ ಫಿಶ್ ಬಿರಿಯಾನಿ ಮೇಲೆ ಬಹಳ ನಂಬಿಕೆಯಿಂದ ಸಹನೆಯಿಂದ ಎದುರು ನೋಡ್ತಾ ಇರ್ತಾರೆ. ಆದರೆ ಸಮಯ ಕಳೆಯುತ್ತಿದ್ದ ಹಾಗೆ Anamika ಮಾಡಿದ ಫಿಶ್ ಬಿರಿಯಾನಿಗೆ ಒಳ್ಳೆ ಡಿಮ್ಯಾಂಡ್ ಏರ್ಪಡುತ್ತೆ, ಒಳ್ಳೆ ಸಂಪಾದನೆ ಬರುತ್ತೆ. Anamika ಮಕ್ಕಳ ಭವಿಷ್ಯಕ್ಕಾಗಿ ಆಲೋಚಿಸದೆ ಸಂತೋಷದಿಂದಿರುತ್ತಾಳೆ.